ಈ ಜಪಾನ್ ಮನೆಗಳಲ್ಲಿ ಒಂಥರ ಒಳಗೊಳಗೆ ಸುರಂಗಗಳಿರುತ್ತೆ. ಹಿಂಗೋ ಹಿಂಗೋ ಹಿಂಗ್ ಬರ್ಬೋದು. ಮಕ್ಳಿದ್ರೆ ಮಾತ್ರ ಸೂಪರ್ ಆಗಿ ಆಟ ಆಡ್ಬೋದು. ನನ್ ಮಗಳಂತೂ ಸೂಪರ್ ಎಂಜಾಯ್ ಮಾಡ್ತಾಳೆ ಈ ತರ ಇದ್ರೆ. ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ವಿಡಿಯೋಲಿ ನಾನ್ ನಿಮ್ಗೆ ಒಂದು ಜಾಪನೀಸ್ದು ಅಪಾರ್ಟ್ಮೆಂಟ್ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಬೇಸಿಕ್ಲಿ ಒಂದು ಮೂವತ್ತೈದ್ ನಲ್ವತ್ತು ವರ್ಷದ ಹಿಂದಿನ ಅಂದ್ರೆ ಹಳೆ ಅಪಾರ್ಟ್ಮೆಂಟ್. ಇದನ್ನ ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿರ್ತಾರೆ ಮತ್ತೆ ಈ ತರ ಅಪಾರ್ಟ್ಮೆಂಟ್ಸ್ ಅಲ್ಲಿ ಏನೇನ್ ಫೆಸಿಲಿಟಿ ಇರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಸೊ ಎಂಟ್ರೆನ್ಸ್ ಅಲ್ಲೇ ಈ ತರದೊಂದು ಕ್ಯಾಮ್ರಾ ಇಟ್ಟಿರ್ತಾರೆ ಬೆಲ್ ಜೊತೆ. ಸೊ ಯಾರು ಬಂದು ಬೆಲ್ ಮಾಡಿದ್ರೆ ಯಾರು ಅಂತ ಕೂಡ ನೋಡ್ಬೋದು. Security. So any Japanese house ಈ ತರ ಒಂದು ಡೋರ್ಗೆ ಈ ತರ ಒಂದು ಪೋಸ್ಟ್ ಬಾಕ್ಸ್ ಕೂಡ ಇರುತ್ತೆ. ಸೊ ಎಂಟ್ರಿ ಆಗ್ತಾ ಇದ್ದಂಗೆ ಇದಕ್ಕೆ ಗೆಂಕಾನ್ ಅಂತಾರೆ ಜಾಪನೀಸ್ ಅಲ್ಲಿ. ಅಂದ್ರೆ ಈ ತರ ಒಂದ್ ಸ್ವಲ್ಪ ವೇರಿಯೇಷನ್ ಇರುತ್ತೆ. ನಮ್ ತರಾನೇ ಆ, ಆಚೆ ಚಪ್ಲಿನ ಇಲ್ಲೇ ಬಿಟ್ಬಿಟ್ಟು ಇಲ್ಲಿಂದ ಹೋಮ್ ಸ್ಲಿಪ್ಪರ್ಸ್ ನ ಹಾಕೊಂಡು ಹೋಗ್ತಾರೆ. ಇಲ್ಲೇ ಒಂದ್ ಪುಟ್ಟು ಶೂ ರ್ಯಾಕು ಮತ್ತೆ ಕೋಟ್ಸ್ ನ ನೇತಾಕ ಕೂಡ ಸ್ವಲ್ಪ ಜಾಗ ಇರುತ್ತೆ. ನಾವ್ ಹೆಂಗೆ one B H K, two B H K, three B H K ಅಂತ ಅಂತೀವೋ, ಇಲ್ಲೂ ಹಂಗೇನೆ one one L D K, two L D K, three L D K ಅಂತಾರೆ. ಅಂದ್ರೆ ಲಿವಿಂಗ್, ಡೈನಿಂಗ್ ಮತ್ತೆ ಕಿಚನ್ ಅಂತ. ಸೊ ಕೆಲವು ಅಪಾರ್ಟ್ಮೆಂಟ್ಸ್ ಅಲ್ಲಿ ಲಿವಿಂಗ್ ಕೂಡ ಇರಲ್ಲ, ಬಟ್ ನಾನ್ ತೋರಿಸ್ತಾರ ಅಪಾರ್ಟ್ಮೆಂಟ್ ಇದು ತ್ರೀ ಡಿ ಕೆ, ಅಂದ್ರೆ three bedrooms, dining and kitchen. So ಈ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲೊಂದು ಫಸ್ಟ್ ಒಂದು ರೂಮ್ ಕೊಟ್ಟಿದ್ದಾರೆ. ಸೊ ಹಿಂಗೆ ಒಳಗ್ ಬರ್ತಾ ಇದ್ದಂಗೆ ಕಿಚನ್ ಈ ತರ ಒಂದು ಡೋರ್ ಕೊಟ್ಟಿದ್ದಾರೆ. ಇದು ಕಿಚನ್ ಪ್ಲಸ್ ಡೈನಿಂಗ್ ಹಾಲ್ ಅಂತಾನೆ ಹೇಳ್ಬೋದು. ಕಿಚನ್ ಜಪಾನ್ ಅಲ್ಲಿ ತುಂಬಾ ಸಿಂಪಲ್ ಆಗಿರುತ್ತೆ, ಅಂದ್ರೆ ಏನು ಕಾಂಪ್ಲಿಕೇಟೆಡ್ ಏನು ಇರಲ್ಲ. ಈ ತರ ಗ್ಯಾಸ್ ಇಟ್ಕೊಳ್ಳೋಕೆ ಒಂದ್ ಜಾಗ ಇರುತ್ತೆ. ಇಲ್ಲಿ ಸಿಲಿಂಡರ್ ನೆಸೆಸಿಟಿ ಇಲ್ಲ, ಯಾಕಂದ್ರೆ ಗ್ಯಾಸ್ ಎಲ್ಲ ಈ ತರ ಪೈಪ್ ಲೈನ್ಸ್ ಅಲ್ಲಿ ಬರುತ್ತೆ. ಮತ್ತೆ ಒಂದ್ ಸಿಂಕ್ ಇರುತ್ತೆ, ಫ್ರಿಡ್ಜ್ ಇಡೋ ಜಾಗ ಕೂಡ ಇರುತ್ತೆ. ಸೊ ಇಲ್ಲೊಂದು ಲೈಟ್ ಕೊಟ್ಟಿರ್ತಾರೆ. ಇದೆಲ್ಲ ಲೈಕ್ ವೆರಿ ಸಿಮಿಲರ್, ಎಲ್ಲಿ ಹೋದ್ರೂ ಇದೇ ಕಾನ್ಸೆಪ್ಟೇ ಇರುತ್ತೆ. ಮತ್ತೆ ಸ್ವಲ್ಪ ಈ ತರ ರ್ಯಾಕ್ಸ್ ಇದೆ. ನನಗೆ ಈ ಪಾರ್ಟ್ ಯಾವ ಅಪಾರ್ಟ್ಮೆಂಟ್ ಅಲ್ಲಾದ್ರೂ ತುಂಬಾ ಇಷ್ಟ. ಕಿಚನ್, ಡೈನಿಂಗ್ ಏರಿಯಾ ನನ್ನ ಪ್ರಾಣ. ಇನ್ನೊಂದೇನಂದ್ರೆ ಎನಿ ಅಪಾರ್ಟ್ಮೆಂಟ್ ಜಪಾನ್ ಅಲ್ಲಿ ಸಿಂಕ್ ಅಲ್ಲಿ ಕೋಲ್ಡ್ ವಾಟರ್, ಹಾಟ್ ವಾಟರ್ ಬಂದೇ ಬರುತ್ತೆ. ಯಾಕಂದ್ರೆ ಎಕ್ಸ್ಟ್ರೀಮ್ ವಿಂಟರ್ಸ್ ಇರೋದ್ರಿಂದ ಹಾಟ್ ವಾಟರ್ ಆಪ್ಷನ್ಸ್ ಇದ್ದೇ ಇರುತ್ತೆ. ಸೊ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ತರ ಒಂದು ಗ್ಯಾಸ್ ಕಂಟ್ರೋಲರ್ ನ ಕೊಟ್ಟಿರ್ತಾರೆ. ಅಪಾರ್ಟ್ ಕಿಚನ್ ಅಲ್ಲಿ ಇರುತ್ತೆ ಬೇಸಿಕ್ಲಿ ಇದು. ಕಿಚನ್ ಮತ್ತೆ ಬಾತ್ರೂಮ್ ಅಲ್ಲಿ ಕೂಡ ಇರುತ್ತೆ. ಇದ್ರಲ್ಲಿ ನಮ್ಗೆ ಎಷ್ಟು ಟೆಂಪರೇಚರ್ ಬೇಕು ವಾಟರ್ದು ಅಂತ ಕೂಡ ಸೆಟ್ ಮಾಡ್ಕೋಬಹುದು. ಸೊ ಕಿಚನ್ ಇಂದ ಮುಂದೆ ಬರ್ತಾ ಇದ್ದಂಗೆ ಎರಡ್ ರೂಮ್ ಇಲ್ಲೇ ಪಕ್ಕ ಪಕ್ಕ ಕೊಟ್ಟಿದ್ದಾರೆ. ಸೊ ನೀವು ಜಪಾನ್ ಅಲ್ಲಿ ನೋಡ್ಬೋದು, ನಮ್ ತರ ಫಿಕ್ಸ್ಡ್ ಡೋರ್ಸ್ ಇರಲ್ಲ. ಇದು ಆಕ್ಚುಲಿ ಈ ತರ ಸ್ಲೈಡಿಂಗ್ ಡೋರ್ಸ್. ಇದನ್ನ ತೆಗೆದ್ ಕೂಡ ತೆಗಿಬೋದು, ಅಂದ್ರೆ ಇದನ್ನೇ ವೈಡ್ ಆಗಿ ಕೂಡ ಮಾಡ್ಕೋಬಹುದು. ನಾವ್ ಹೆಂಗ್ ಬೇಕೋ ಕಸ್ಟಮೈಸೇಷನ್ ಮಾಡ್ಕೋಬಹುದು ಮನೆಯಲ್ಲಿ. ಸೊ ಇದು ಬೇಸಿಕ್ಲಿ ವುಡನ್ ಫ್ಲೋರಿಂಗ್, ಮತ್ತೆ ಇದಕ್ಕೆ ವೆಸ್ಟರ್ನ್ ರೂಮ್ ಅಂತ ಕೂಡ ಹೇಳ್ತಾರೆ ಜಪಾನ್ ಅಲ್ಲಿ. ಸೊ ಇಲ್ಲಿ ಬಂದ್ರೆ ಒಂದೊಂದ್ ರೂಮ್ ಇಂಟರ್ ಕನೆಕ್ಟೆಡ್ ಕೂಡ ಇರುತ್ತೆ. ಈ ಡೊರೆಮೋನ್ ಸೀರಿಯಲ್ ನೋಡ್ತಾ ಇದ್ದವ್ರಿಗೆ ಇದು ಗೊತ್ತಿರುತ್ತೆ, ಶಿನ್ಚಾನ್ ಅಥವಾ ಡೊರೆಮೋನ್. ಸೊ ಇಲ್ಲಿ ಸ್ಲೈಡ್ ಮಾಡಿದ್ರೆ ಇದಕ್ಕೆ ವಾಶಿತ್ಸು ಅಂತಾರೆ. ಅಂದ್ರೆ ಇದು traditional Japanese ರೂಮ್ಸ್ ಇದು. ಇದರಲ್ಲಿ ಇದಕ್ಕೆ ತತಾಮಿ ಮ್ಯಾಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ಚಾಪೆಲ್ ಮಾಡಿರ್ತಾರೆ ರೂಮ್ಸ್. ಎನಿ japanese house ಅಲ್ಲಿ ಒಂದ್ ತತಾಮಿ ಇದ್ದೇ ಇರತ್ತೆ ಒಂದ್ ರೂಮು. ಯಾಕಂದ್ರೆ ಇವ್ರದ್ದು ಇಂಪಾರ್ಟೆಂಟ್ ಸೆರಿಮನೀಸು, ಟೀ ಸೆರಿಮನಿ ಅದ್ರಲ್ಲೂ ಎಲ್ಲ ಈ ತರ ರೂಮಲ್ಲೇ ಅವ್ರು ಮಾಡೋದು. ಸೊ ಜಪಾನಲ್ಲೂ ಮೋಸ್ಟ್ಲಿ ನಮ್ ಹಳೆ ಕಾಲದವ್ರ ತರ ಕಾನ್ಸೆಪ್ಟೇ, ಯಾರು ಜಾಸ್ತಿ ಮಂಚ ಅಥವಾ ಆತರ ಎಲ್ಲ ಹಾಕೊಳ್ಳಲ್ಲ. ಇಲ್ಲೂ ಫೋಲ್ಡಬಲ್ ಹಾಸಿಗೆಗಳನ್ನ ಇಟ್ಕೊಂಡಿರ್ತಾರೆ. ಮತ್ತೆ ಈ ತರ ವಾರ್ಡ್ರೋಬ್ಸ್ ಕೂಡ ಕೊಟ್ಟಿರ್ತಾರೆ. ತುಂಬಾ ಕಾಂಪ್ಲಿಕೇಟೆಡ್ ವಾರ್ಡ್ರೋಬ್ಸ್ ಏನಿಲ್ಲ, ಎರಡು ಕಂಪಾರ್ಟ್ಮೆಂಟ್ಸ್ ಕೊಟ್ಟಿರ್ತಾರೆ ಈ ತರ. ನಾವ್ ಹೆಂಗ್ ಬೇಕೋ ಡ್ರಾಯರ್ಸ್ ನ ಆರ್ಗನೈಸರ್ಸ್ ನ ತಂದು ಅದನ್ನ ಮಾಡ್ಕೋಬಹುದು. ಪ್ಲಸ್ ಫೋಲ್ಡಬಲ್ ಹಾಸಿಗೆಸ್ ಇದ್ರೆ ಅದನ್ನ ಇಡಕ್ ಕೂಡ ಹೆಲ್ಪ್ ಆಗುತ್ತೆ ಅಂತ. ಸೊ ಇದೇ ತರ ಇರುತ್ತೆ ಎಲ್ಲ ಅಪಾರ್ಟ್ಮೆಂಟ್ ಅಲ್ಲೂ. ಈ ತತಾಮಿ ಮ್ಯಾಟ್ ಹಾಕಿರೋದ್ರಿಂದ ಇನ್ನೊಂದು ಏನಪ್ಪಾ ಅಡ್ವಾಂಟೇಜ್ ಅಂದ್ರೆ, ನನ್ ಪರ್ಸನಲ್ ಎಕ್ಸ್ಪೀರಿಯನ್ಸ್, ವಿಂಟರ್ಸ್ ಅಲ್ಲಿ ಈ ರೂಮ್ ತುಂಬಾ ಬೆಚ್ಚಗ್ ಕೂಡ ಇರುತ್ತೆ, ಮತ್ತೆ ಸಮ್ಮರ್ಸ್ ಅಲ್ಲಿ ಸಖತ್ ತಣ್ಣಗೆ ಕೂಲ್ ಆಗಿ ಕೂಡ ಇರುತ್ತೆ. ಇಲ್ಲ ಅಂದ್ರೂ ಈ ತರ ಜಾಪನೀಸ್ ಅಪಾರ್ಟ್ಮೆಂಟ್ಸ್ ಅಲ್ಲಿ ಎ ಸಿಗಳನ್ನ ಕೂಡ ಫಿಟ್ ಮಾಡಿರ್ತಾರೆ. But all over the apartment ಇಲ್ಲಿ ಜಾಸ್ತಿ ವುಡನ್ ಫ್ಲೋರಿಂಗೇ ಇರುತ್ತೆ. ಒಂದು ಜಾಪನೀಸ್ ಅಪಾರ್ಟ್ಮೆಂಟ್ ಅಲ್ಲಿ ಸೆಂಟ್ರಲೈಸ್ಡ್ ಎ ಸಿ ಅಥವಾ ಸೆಂಟ್ರಲೈಸ್ಡ್ ಕೂಲರ್ ಅನ್ನೋದು ಇರೋದಿಲ್ಲ. ಯೂಶಲಿ ಟ್ರೆಡಿಷನಲಿ ಏನಿರುತ್ತೆ ಅಂದ್ರೆ ಎ ಸಿ ಇರುತ್ತೆ, ಸ್ಟ್ಯಾಂಡಿಂಗ್ ಫ್ಯಾನ್ಸ್ ಯೂಸ್ ಮಾಡ್ತಾರೆ, ಕೂಲರ್ಸ್ ನ ಯೂಸ್ ಮಾಡ್ತಾರೆ. ಈಗ ಮಾಡರ್ನ್ ಹೌಸಸ್ ಮತ್ತೆ ಮಾಡರ್ನ್ ಅಪಾರ್ಟ್ಮೆಂಟ್ಸ್ ಅಲ್ಲಿ ಸೆಂಟ್ರಲೈಸ್ ಮಾಡ್ತಿದ್ದಾರೆ. ಬಟ್ ಇನ್ನೊಂದೇನಪ್ಪಾ ಅಂದ್ರೆ ಈ ಜಾಪನೀಸ್ ಮನೆಗಳಲ್ಲಿ ಸೀಲಿಂಗ್ ಫ್ಯಾನ್ಸ್ ಕೂಡ ಇರಲ್ಲ. ಸೀಲಿಂಗ್ ಅಲ್ಲಿ ಈ ತರ ಲೈಟ್ಸ್ ನ ಹಾಕಿರ್ತಾರೆ, ಇಲ್ಲ ಹ್ಯಾಂಗಿಂಗ್ ಇರುತ್ತೆ, ಇಲ್ಲ ಅಂದ್ರೆ ಎಂಬೆಡ್ ಆಗಿರುತ್ತೆ ಸೀಲಿಂಗ್ಗೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಮನೇಲಿ ಈ ತರ ಇರೋ ಇರೋ ಒಂದ್ ಲೈಟು ನಂಗೆ ಒಂಚೂರ್ ಏನಾದ್ರು ಅರ್ತ್ಕ್ವೇಕ್ ಆಗ್ತಿದೆ ಅಂತ ಫೀಲ್ ಆದ್ರೆ ನಾನು ಫಸ್ಟ್ ನೋಡೋದೇ ಈ ಹ್ಯಾಂಗಿಂಗ್ ಲೈಟ್ ನ, ಯಾಕಂದ್ರೆ ಇದು ಹಿಂಗ್ ಅಲ್ಲಾಡುತ್ತೆ. <laughs> ಸೊ ಇದು ವಾಶ್ ಏರಿಯಾ, ಅಂದ್ರೆ ಟಾಯ್ಲೆಟ್ ಮತ್ತೆ ಸಿಂಕ್ ಏರಿಯಾ ಇರುತ್ತೆ ಈ ತರ ವಿತ್ ಮಿರರ್. ಇದು ವಾಷಿಂಗ್ ಮೆಷಿನ್ ಇಟ್ಕೊಳ್ಳೋಕ್ಕೂ ಇಲ್ಲೇ ಜಾಗ ಕೊಟ್ಟಿರ್ತಾರೆ. ಸೊ ಇದು ಬಾತ್ರೂಮು. ಈ ಜಾಪನೀಸ್ ಬಾತ್ರೂಮ್ಸ್ ಅಲ್ಲಿ ಬಾತ್ ಟಬ್ ಇದ್ದೇ ಇರುತ್ತೆ. ಇದು ಬಂದ್ಬಿಟ್ಟು ನಾನು ಆವಾಗ ಆಚೆ ಹೇಳಿದ್ನಲ್ಲ, ಡೋರ್ ಬೆಲ್ ಕ್ಯಾಮ್ರಾ ಇರುತ್ತೆ ಅಂತ, ಅದನ್ನ ನೋಡೋ ಅಂತ ಒಂದು ಡಿವೈಸ್ ಇದು. ಇಲ್ಲ ಒಂದು ಸ್ಕ್ರೀನ್ ಇರುತ್ತೆ, ಮಾತಾಡ್ಬೋದು. ಮತ್ತೆ ಎಲ್ಲದಕ್ಕಿಂತ ಏನಪ್ಪಾ ಅಂದ್ರೆ ನಾವ್ ಇಲ್ದೇ ಇರ್ಬೇಕಾದ್ರೆ ಯಾರಾದ್ರು ಬಂದ್ರೆ ಅದ್ರ ರೆಕಾರ್ಡಿಂಗ್ ಕೂಡ ಇರುತ್ತೆ ಇದ್ರಲ್ಲಿ, ನಾವು ಚೆಕ್ ಮಾಡ್ಬೋದು. ಬೇಸಿಕ್ಲಿ ಇನ್ನೊಂದು ವಿಷಯ ಏನು ಜಪಾನಲ್ಲಿ ಅಂದ್ರೆ, ಅಪಾರ್ಟ್ಮೆಂಟ್ ಎಷ್ಟೇ ಹಳೇದಾಗಿರ್ಬೋದು, ಈ ತರ ಫೀಚರ್ಸ್ ನ ಅಪ್ ಟು ಡೇಟ್ ಇಟ್ಟಿರ್ತಾರೆ. ಇದಾಗಿರ್ಬೋದು ಅಥವಾ ಮನೇಲಿ ಬೇರೆ ಯಾವುದೇ ತರದ ಇಂಟೀರಿಯರ್ಸ್ ಆಗಿರ್ಬೋದು, ಎಲ್ಲದನ್ನು ಅಪ್ಗ್ರೇಡ್ ಮಾಡ್ತಾ ಇರ್ತಾರೆ. ಸೊ ಎರಡು ರೂಮು ಪಕ್ಕ ಪಕ್ಕ ಇರೋದ್ರಿಂದ ಈ ತರ ಒಂದು ಬಾಲ್ಕನಿ ಅಥವಾ ವರಾಂಡ ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ಈ ತರ ನೆಟೆಡ್ ಡೋರ್ಸ್ ಕೂಡ ಇರುತ್ತೆ. ಸೊ ಗಾರ್ಡನ್ ಮಾಡ್ಕೋಬಹುದು, ಬಟ್ಟೆ ಒಣಗಾಕೋಬಹುದು, ಆಲ್ ಇನ್ ಒನ್ ಪ್ಲೇಸ್. ಜಪಾನಲ್ಲಿ ಆಕ್ಚುಲಿ ಎಲ್ಲಾನು ತುಂಬಾ ಕಾಂಪ್ಯಾಕ್ಟ್ ಆಗಿರುತ್ತೆ. ಸೊ ಜಾಪನೀಸು ಇದೇ ಜಾಗದಲ್ಲಿ ಗಾರ್ಡನಿಂಗು ಮಾಡ್ಕೊಂಡಿರ್ತಾರೆ, ಬಟ್ಟೆನೂ ಒಣಗಾಕೊಂತಾರೆ. It's like all in one space. So ಇಲ್ಲಿಂದ ನೋಡಿದ್ರೆ ಒಳ್ಳೆ ವ್ಯೂ ಕೂಡ ಇದೆ ಮೈನ್ ರೋಡ್ದು.
ಹೌದು, ಎಲ್ಲರೂ ಜಪಾನ್ ಅಂದ್ರೇನೆ ಓ ಅರ್ಥ್ಕ್ವೇಕ್ ಮೇಡಮ್, ಅರ್ಥ್ಕ್ವೇಕ್ ಆಗೋಗುತ್ತೆ, ನಿಮ್ ನೀವೇನ್ ಮಾಡ್ತೀರಾ ಅಂತೆಲ್ಲ ಎಷ್ಟೋ ಜನ ನನ್ ಕೇಳಿ ಕೂಡ ಕೇಳಿದ್ದೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ. ಹೌದು, ಜಪಾನಲ್ಲಿ ಅರ್ಥ್ಕ್ವೇಕ್ ಆಗ್ತಾನೆ ಇರುತ್ತೆ. ಆದ್ರೆ ಇಲ್ಲಿ ಏನಂದ್ರೆ ಬಿಲ್ಡಿಂಗ್ಸ್ ನ ಕಟ್ಟುವಾಗೇನೆ ಫೌಂಡೇಶನ್ ಅಲ್ಲಿ ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಟೆಕ್ನಾಲಜಿನ ಯೂಸ್ ಮಾಡಿ ಬಿಲ್ಡಿಂಗ್ಸ್ ನ ಕಟ್ಟಿರ್ತಾರೆ. ಈ ತರ ಒಂದ್ ಹಳೆ ಅಪಾರ್ಟ್ಮೆಂಟ್ ಕೂಡ ಆಮ್, ಅದನ್ನ ಹೊಂದಿರುತ್ತೆ. ಸೊ ಜಪಾನ್ ಅಲ್ಲಿ Richter scale five to six earthquake ನ ತಡೆಯುವಂತ ಶಕ್ತಿ ಈ ಬಿಲ್ಡಿಂಗ್ಸ್ಗೆ ಇರುತ್ತೆ. ಅಂದ್ರೆ ಅರ್ಥ್ಕ್ವೇಕ್ ಆದಾಗ ಆ ಬಿಲ್ಡಿಂಗ್ ಸಮೇತ ಅಲ್ಲಾಡಿ ನಿಲ್ಲತ್ತೆ, ಕ್ರ್ಯಾಕ್ ಆಗೋದು, ಕೊಲ್ಯಾಪ್ಸ್ ಆಗೋದು ತುಂಬಾ ಕಮ್ಮಿ. ಬಟ್ ನೀವ್ ಯಾವ ವಿಡಿಯೋಸ್ ಎಲ್ಲ ನೋಡಿರ್ತೀರಾ ಅಲ್ಲ, ಅದ್ರೂನು ತುಂಬಾ ಹಳೆ ಮನೆಗಳಿದ್ರೆ ಅಂತ ಕಡೆ ಕೊಲ್ಯಾಪ್ಸ್ ಆಗುತ್ತೆ. ಸೊ ಈಗ ರೆಂಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಅಪಾರ್ಟ್ಮೆಂಟ್ದು ಕರೆಂಟ್ಲಿ ಇದು ಎಪ್ಪತ್ತೈದು ಸಾವಿರ ಎನ್, ಅದು ವಿತ್ ಮೇಂಟೆನೆನ್ಸ್. ಬಟ್ ಪಾರ್ಕಿಂಗ್ದು ಬೇರೆ ಚಾರ್ಜಸ್ ಇರತ್ತೆ ಇಲ್ಲಿ. ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗಿ ನಾನು ಟ್ವೆಂಟಿ ತೌಸಂಡ್ ವರೆಗೂ ಕೇಳಿದ್ದೀನಿ. ಬಟ್ ಈ ಅಪಾರ್ಟ್ಮೆಂಟ್ ಬಂದ್ಬಿಟ್ಟು ತೋಚುಗಿ ಅಂತ ಒಂದು ಪ್ರಿಫೆಕ್ಚರ್ ಅಲ್ಲಿ ಇರೋದು. ಆ, ತೋಚುಗಿ ಅಂದ್ರೆ ಆ, ಸ್ವಲ್ಪ ಟೋಕಿಯೋ ಇಂದ ದೂರ ಅಂತಾನೆ ಹೇಳ್ಬೋದು. ಅಂದ್ರೆ ಬೆಂಗಳೂರು ಮೈಸೂರಷ್ಟು, ಇದು ಮೈಸೂರ್ ತರ. ಸೊ ಟೋಕಿಯೋ ಬೆಂಗಳೂರು ಅಂದ್ರೆ, ಸೊ ಟೋಕಿಯೋಲಿ ಇದು ಇನ್ನೂ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಈ ಅಪಾರ್ಟ್ಮೆಂಟು ನಾವು ಟೋಕಿಯೋಲಿ ತಗೋಬೇಕು ಅಂದ್ರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದಷ್ಟು ಬಾಡಿಗೆ, ಅಂದ್ರೆ ಜಾಪನೀಸ್ ಕರೆನ್ಸಿಲಿ. ಹತ್ರ ಹತ್ರ ಈ ಅಪಾರ್ಟ್ಮೆಂಟ್ಗೆ ಬಾಡಿಗೆ ನಾವು ಸಿ ಹ್ಯೂಮನ್ ಟೆಂಡೆನ್ಸಿ, ನಾವು ಬೇರೆ ಕರೆನ್ಸಿ ಕೇಳಿದ ತಕ್ಷಣ ಓ ನಮ್ಮ ಇಂಡಿಯನ್ ರುಪೀಸಲ್ಲಿ ಎಷ್ಟು ಬರ್ಬೋದು ಇದು ಅಂತ ಅನ್ಸುತ್ತೆ. ಸೊ ಆ ರೆಫರೆನ್ಸ್ಗೆ ಹೇಳ್ಬೇಕು ಅಂದ್ರೆ ನಲ್ವತ್ತರಿಂದ ಐವತ್ ಸಾವಿರ ಬಾಡಿಗೆ ಆಗತ್ತೆ ಇದು ತಿಂಗಳಿಗೆ. ಸೊ ಇದು ಬಾಡಿಗೆ ಆಯ್ತು. ಆ, ಇ- ಇಲ್ಲಿ gas bill, electricity bill, water bill separate ಆಗಿ ಬರುತ್ತೆ. ಅದನ್ನ ಸಪ್ರೇಟ್ ಆಗಿ ಪೇ ಮಾಡ್ಬೇಕಾಗತ್ತೆ. ಆ, ಅದು ಯೂಸೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಂತ ಅಪಾರ್ಟ್ಮೆಂಟ್ ಆದ್ರೂ ಜಪಾನ್ ಅಲ್ಲಿ ಒಂದು ಸೈಕಲ್ ಸ್ಟ್ಯಾಂಡ್ ಅಂತ ಇದ್ದೇ ಇರುತ್ತೆ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಫ್ರೀ ಅಂತ ಕೊಡೋದು ಅಂದ್ರೆ ಈ ಸೈಕಲ್ ಪಾರ್ಕಿಂಗ್ ಒಂದೇನೆ. ಸೊ ಇಲ್ಲಿ ನಡೆಯೋರ್ನ ಬಿಟ್ರೆ ರೋಡಲ್ಲಿ ಸೈಕಲ್ ಓಡಿಸೋರ್ಗೆನೆ ನೆಕ್ಸ್ಟ್ ಪ್ರಿಫರೆನ್ಸ್. ಮತ್ತೆ ತುಂಬಾ ಸೈಕಲ್ಸ್ ನ ಯೂಸ್ ಮಾಡ್ತಾರೆ ಇಲ್ಲಿ. ನೀವು ನೋಡಿ ಎಷ್ಟೊಂದ್ ಜನ ತಗೊಂಡ್ ಹೋಗ್ಬಿಟ್ಟಿದ್ದಾರೆ <laughs> ವರ್ಕಿಂಗ್ ಡೇ. ಸೊ ಇಲ್ಲಿ ನನ್ನ ಸೈಕಲ್ ಕೂಡ ಇದೆ, ನೀವು ನೋಡ್ಬೋದು. ಇದು ನಂದು, ಇದು ನನ್ನ ಹಸ್ಬೆಂಡ್, ನಮ್ಮ ಹತ್ರನೇ ಸೈಕಲ್ ಇದೆ. ಎಲ್ಲ ಅಪಾರ್ಟ್ಮೆಂಟ್ ತರಾನೇ ಇಲ್ಲೂನು ಕಸ ಇಡೋದಕ್ಕೆ ಒಂದು ಡೆಸಿಗ್ನೇಟೆಡ್ ಏರಿಯಾ ಇರುತ್ತೆ. ಇಂಡಿಯಾಲ್ ಕೂಡ ಅಪಾರ್ಟ್ಮೆಂಟ್ಸ್ ಅಲ್ಲಿ ನಾನು ನೋಡಿದೀನಿ, ಹಿಂಗೆ ಇರುತ್ತೆ. ಇಲ್ಲೂ ಹಂಗೇನೆ ಇದೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಕಸಕ್ಕೆ ತುಂಬಾ ಸೆಗ್ರಿಗೇಷನ್ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಇರುತ್ತೆ. ಈ ತರ ನೇತಾಕ್ಬಿಟ್ಟಿರ್ತಾರೆ, ಯಾವತ್ ಯಾವತ್ ಏನನ್ ತಗೊಂಡೋಗ್ತಾರೆ ಏನು ಅಂತ. ಎವ್ರಿ ಸಿಟಿ ಅವ್ರದೇ ಒಂದು ಕವರ್ ಇರುತ್ತೆ, ಕಸದ ಕವರು. ಆ ಕವರ್ನೇ ತಗೊಂಬಂದು ಅದ್ರಲ್ಲೇ ಕಸ ಹಾಕ್ಬೇಕು, ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರೂ ಮಿಕ್ಸ್ ಆಗ್ಬಿಟ್ಟಿದ್ರೆ ಮಾತ್ರ ಏನ್ ಮಾಡಿದ್ರು ತಗೊಂಡೋಗಲ್ಲ, ನಾವೇ ವಾಪಸ್ ತಗೊಂಡೋಗಿ ಸೆಗ್ರಿಗೇಟ್ ಮಾಡ್ಬಿಟ್ಟು ಆಮೇಲೆ ತಂದು ಇಡ್ಬೇಕಾಗತ್ತೆ. ಅದ್ರ ಬದಲು ಫಸ್ಟೇ ಎಚ್ಚೆತ್ಕೊಂಡು ನೀಟಾಗಿ ಸೆಗ್ರಿಗೇಟ್ ಮಾಡಿ ತಂದಿಡ್ತಾರೆ ಇಲ್ಲಿ ಜನ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು. ಈ ವಿಡಿಯೋಗೆ ಹಾಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ, ಅಲ್ಲೂ ಕೆಲವು ಸಲ ನಾನು ಅಪ್ಡೇಟ್ಸ್ನ ಹಾಕ್ತಾ ಇರ್ತೀನಿ. Thanks for watching. Have a super day.